ಕಾಮಿಡಿ ಕಿಲಾಡಿಗಳು ಮೂಲಕ ಫೇಮಸ್ ಆದ ಸಂಜು ಬಸಯ್ಯ ಅವರ ಪತ್ನಿ ಹೆಸರು ಪಲ್ಲವಿ. ಸಂಜು ಬಸಯ್ಯ ನೋಡಿದರೆ 3 ಅಡಿ, ಪತ್ನಿ ನೋಡಿದರೆ 5.5 ಅಡಿ. ಇವರಿಬ್ಬರದ್ದು ಲವ್ ಮ್ಯಾರೇಜು. ಹೀಗೆ ಮದುವೆ ಆದಾಗ ಇವರಿಬ್ಬರನ್ನ ಒಂದಷ್ಟು ಜನ ಹೇಗೆಲ್ಲ ಕಾಡಿದ್ರು ಅಂದರೆ ಅಕ್ಷರಶಃ ಕಣ್ಣೀರು ಹಾಕಿಸಿದ್ರು. ಆಡಿಕೊಂಡಿದ್ದವರ ಮಾತುಗಳಲ್ಲಿನ ಕೊಳಕು ಯಾವ ಮಟ್ಟಿಗೆ ಇತ್ತಂದರೆ ಅದು ಈಗಲೂ ಕಂಟಿನ್ಯೂ ಆಗಿದೆ. ತೀರಾ ಮೊನ್ಮೊನ್ನೆ ಪಲ್ಲವಿ ಅವರಿಗೆ ಮನೋಜ್ ಅನ್ನೋ PU ಓದ್ತಿದ್ದ ಹುಡುಗ ಒಬ್ಬ ಮೆಸೇಜ್ ಹಾಕಿದ್ದಂತೆ. ಈ ಅಯೋಗ್ಯನನ್ನ ಸಂಜು ಬಸಯ್ಯ ಹಿಡ್ಕೊಟ್ಟಾನಲ್ಲ, ಅದು ಭಲೇ ರೋಚಕ ಕತೆ. ಏನಂದರೆ ಪಲ್ಲವಿಗೆ ಬಂದ ಮೆಸೇಜನ್ನು ಆಕಿ ಮೊದಲು ಸಂಜು ಬಸಯ್ಯ ಅವರ ಬ್ರದರಿಗೆ ತೋರಿಸ್ತಾರೆ. ಆ ಹುಡುಗಂಗೂ ನಿಂಗ್ಯಾರು ಅಕ್ಕ ತಂಗಿರು ಇಲ್ವಾ ಅಂತ ಮೆಸೇಜ್ ಕೂಡ ಮಾಡ್ತಾರೆ. ಅಪಾಪೋಲಿ ನನ್ನ ಮಗ ಅದಕ್ಕೆ ಇನ್ನಷ್ಟು ಕೆರಳಿ ಬಿಡ್ತಾನೆ. ಆಮೇಲೆ ಗಂಡಂಗೆ ಹೇಳ್ತಾರೆ, ಬಿಟ್ಬಿಡೆ ನೋಡೋಣ ಅಂತ ಹೇಳಿದ ಸಂಜು ಬಸಯ್ಯ ಅವನನ್ನು ಬಿಡೋದಿಲ್ಲ. ಹೆಂಡತಿ ಮೊಬೈಲ್ ತಗೊಂಡೋರೆ ಹೆಂಡತಿ ಹೆಸರಲ್ಲಿ ಅವನಿಗೆ ಮೆಸೇಜ್ ಮಾಡ್ತಾ ಹೋಗ್ತಾರೆ, ಚಾಟ್ ಮಾಡ್ತಾರೆ, ಅವನಿಗೆ ಚಾಟಿಂಗ್ನಲ್ಲೇ ಸ್ವರ್ಗ ತೋರಿಸ್ತಾರೆ. ಯಾಕಂದ್ರೆ ಅವನು ಅವರ ಒರಿಜಿನಲ್ ಹೆಸರಿನ ಅಕೌಂಟಿಂದ ಚಾಟ್ ಮಾಡ್ತಾ ಇರಲಿಲ್ಲ. ಲವ್ಲಿ ತನು ಅನ್ನೋ ನಕಲಿ ಇನ್ಸ್ಟಾಗ್ರಾಮ್ ಅಕೌಂಟ್ ಇಟ್ಕೊಂಡು ಮಾತಾಡ್ತಿರ್ತಾನೆ. ಅವನು ಯಾರು ಅನ್ನೋದನ್ನು ತಿಳ್ಕೊಳ್ಳೋಕೆ ಸಂಜು ಬಸಯ್ಯ ನಂಬರ್ ಕೇಳ್ತಾರೆ. ಅಲ್ಲಿ ಅಲರ್ಟ್ ಆದ ಆ ಮನೋಜ್ ಅನ್ನೋ ಕ್ರಿಮಿ ತನ್ನ ಕಾಲೇಜ್ ಲೆಕ್ಚರರ್ ನಂಬರ್ ಕೊಡ್ತಾನೆ. ಮತ್ತೊಂದು ಕಡೆ ತಮ್ಮ ಗೆಳೆಯರ ಬಳಗದಿಂದ ಅವನು ಎಲ್ಲಿಂದ ಚಾಟ್ ಮಾಡ್ತಿದ್ದಾನೆ ಅನ್ನೋದನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ಅದು ನೋಡಿದ್ರೆ ಬಳ್ಳಾರಿಯ ಒಂದು ಕಾಲೇಜ್ ಅಡ್ರೆಸ್ ತೋರಿಸುತ್ತೆ. ಇದೆಲ್ಲ ಆಗಿದ್ದು ಭಾನುವಾರ. ಭಾನುವಾರ ಕಾಲೇಜಲ್ಲಿ ಯಾರಿರ್ತಾರೆ ಅನ್ನೋ ಅನುಮಾನ ಬಂದು ಕಾಲೇಜಿನವರಿಗೆ ಫೋನ್ ಮಾಡಿದರೆ ಸೆಕ್ಯೂರಿಟಿಗೆ ಇದ್ದವರು ಕಾಲೇಜ್ ಖಾಲಿ ಬಿದ್ದೈತ್ರಿ ಅಂತಾರೆ. ನೆಕ್ಸ್ಟ್ ಮೂರನೇ ಟ್ರೈ ಮಾಡ್ತಾರೆ. ತಮ್ಮ ಗೆಳೆಯನೊಬ್ಬನಿಗೆ ಹುಡುಗನ ಹೆಸರಲ್ಲಿ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿಸ್ತಾರೆ. ಹುಡುಗನನ್ನ ಖೆಡ್ಡಾಗೆ ಬೀಳಿಸೋಕೆ ಹುಡುಗಿ ಅಕೌಂಟ್ ಮಾಡಬೇಕಲ್ವಾ ಅಂತೀರಾ? ನೋ ವೇ. ಅವನು ತನು ಅನ್ನೋ ಹುಡುಗಿ ಹೆಸರಲ್ಲಿ ಚಾಟ್ ಮಾಡ್ತಿರ್ತಾನಲ್ಲ, ಅದಕ್ಕೆ ಹುಡುಗನ ಹೆಸರಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡಿಸಿ ಮೆಸೇಜ್ ಹಾಕಿಸ್ತಾರೆ. ಅವನು ರಿಪ್ಲೈ ಮಾಡ್ತಾನೆ. ನಂಬರ್ ಕೇಳಿದಾಗ ನಂಬರನ್ನೂ ಕೊಡ್ತಾನೆ. ನಂಬರ್ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿದಾಗ ಸಂಜು ಬಸಯ್ಯ ಪತ್ನಿ ಪಲ್ಲವಿಗೆ ಬಲೆ ಬೀಸಿದ್ದ ಹುಡುಗನೇ ಇವನು ಅನ್ನೋದು ಕನ್ಫರ್ಮ್ ಆಗುತ್ತೆ. ಅವನೇ ಇವನು ಅಂತ ಕನ್ಫರ್ಮ್ ಆದಮೇಲೆ ಪೊಲೀಸರಿಗೆ ಎಲ್ಲ ದಾಖಲೆ ಅಡ್ರೆಸ್ಸು ಕೊಟ್ಟು ಕಂಪ್ಲೇಂಟ್ ಕೊಡ್ತಾರೆ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ವಿಷಯ ಏನಪ್ಪ ಅಂತಂದ್ರೆ ಮನೋಜ್ ಅಂತ, ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು, ಯಾವರು ಕಂಚಿಕೆರೆ ಗ್ರಾಮದವರು.
ಕಂಚಿಕೆರೆ.
ಇವರು ನನ್ನ ಧರ್ಮಪತ್ನಿ ಅಂದರೆ ಪಲ್ಲವಿ ಅವರಿಗೆ ಇನ್ಸ್ಟಾಗ್ರಾಮಲ್ಲಿ ಸುಮಾರು 3-4 ದಿವಸದ ಹಿಂದೆ ಒಂದು ಅಶ್ಲೀಲವಾಗಿ ಫೋಟೋಸು ಮೆಸೇಜು ಪರ್ಸ್ನಲ್ ಐಡಿಗೆ ಇವರು ಹಾಕಿರುತ್ತಾರೆ. ಆ ಒಂದು ಪರ್ಸ್ನಲ್ ಐಡಿ ನಾವು ಮೆಸೇಜನ್ನು ಸೇವ್ ಮಾಡಿಕೊಂಡು ನಮ್ಮ ಬೈಲಹೊಂಗಲ ವ್ಯಾಪ್ತಿಗೆ ಸಂಬಂಧಪಟ್ಟ ಬೈಲಹೊಂಗಲ ಸ್ಟೇಷನಲ್ಲಿ ನಾವು ಕಂಪ್ಲೇಂಟ್ ಕೊಟ್ಟಾಗ ನಮಗೆ ಸಾಹೇಬರಾಗಲಿ, PSI ಸಾಹೇಬರು, ಆಮೇಲೆ ಎಲ್ಲ ಸಾಹೇಬರು ನಮಗೆ ಪ್ರೋತ್ಸಾಹ ನೀಡಿ ಈ ಒಂದು ವ್ಯಕ್ತಿನ ಅಲ್ಲಿಂದ ಅವ್ರ ಊರಿಂದ ಕರ್ಕೊಂಬಂದು ಇವತ್ತು ಅವನಿಗೆ ಕಠಿಣವಾದ ಶಿಕ್ಷೆ ಕೊಟ್ಟು, ಇದರ ಜೊತೆಗೆ ನಾವು ಕೇಳ್ಕೊಳ್ಳೋದಿಷ್ಟೇ, ಈ ವ್ಯಕ್ತಿ ಹೇಳಿದ ಹಾಗೆ ಕೆಟ್ಟ ಕೆಟ್ಟದ ಕಮೆಂಟ್ಸ್ ಏನು ಪೋಸ್ಟಲ್ಲಿ ಹಾಕ್ತಿರೋ ಅಥವಾ ಪರ್ಸ್ನಲ್ ಹಾಕ್ತಿರೋ ಏನೋ ಒಂದು ಹಾಕಿದ್ರು ಕೂಡ ನಾವು ಅದನ್ನು ಓದ್ತಾ ಇರ್ತೀವಿ, ನಾವು ಅದನ್ನು ಗಮನಿಸ್ತಾ ಇರ್ತೀವಿ ಅನ್ನೋದು ನಿಮ್ಮ ತಲೆಯಲ್ಲಿ ಇರಲಿ. ಯಾಕಪ್ಪ ಅಂತಂದ್ರೆ ಬಿಟ್ಟಾರ ಪಾಡಪ್ಪ ಅಂತೇಳಿ ಕೆಟ್ಟ ಕೆಟ್ಟ ಕಮೆಂಟ್ಸ್ಗಳು ನೋಡಿದವರು ಬಿಟ್ಟಾರ ಬಿಡು ಅದನ್ನೇ ತಲೆ ಕೆಡಿಸ್ಕೊಳ್ಳಲ್ಲ ಅಂತ ನೀವು ಕಂಟಿನ್ಯೂಸ್ ಆಗಿ ಅದನ್ನೇ ಮಾಡ್ತಾ ಇದ್ದರೆ ಇವ್ರಿಗೆ ಆದ ಶಿಕ್ಷೆ ನಿಮಗೆ ಖಂಡಿತವಾಗ್ಲೂ ನಾವು ಮುಂದಿನ ದಿನಮಾನಗಳಲ್ಲಿ ಮಾಡೇ ಮಾಡ್ತೀವಿ. ಯಾಕಪ್ಪ ಇದ್ರ ಬಗ್ಗೆ ನಾವು ಹಿಡಿದು ತಲೆ ಕೆಡಿಸ್ಕೊಂಡಿದ್ದಿಲ್ಲ, ಇನ್ಮೇಲೆ ತಲೆ ಕೆಡಿಸ್ಕೋಬೇಕಾಗತ್ತೆ. ಯಾಕೆ ನಮಗೂ ಲೈಫ್ ಇದೆ, ನಮಗೂ ಜೀವನ ಇರುತ್ತೆ, ನಾವು ಸೋಷಿಯಲ್ ಮೀಡಿಯಾದಾಗ ಬೆಳೆಯೋರಿದ್ದೀವಿ, ಸೋಷಿಯಲ್ ಮೀಡಿಯಾದಾಗ ನಮ್ಮ ಜೀವನ ಆಗುತ್ತೆ. ಹೀಗಾಗಿ ನೀವು ಅರಿವಿಟ್ಕೊಂಡು ನೀವು ಮೆಸೇಜ್ಗಳನ್ನ ಮಾಡ್ಬೇಕಾಗತ್ತೆ. ನಿಮ್ಮ ಫ್ಯಾಮಿಲಿ ಆಗಲಿ ನಮ್ಮ ಫ್ಯಾಮಿಲಿ ಆಗಲಿ ಎಲ್ಲ ಒಂದೇ ಇರುತ್ತೆ, ನಿಮ್ಮ ಅಕ್ಕ ತಂಗಿಯರಾಗಲಿ ನಮ್ಮ ಅಕ್ಕ ತಂಗಿಯರು ಎಲ್ಲ ಒಂದೇ ಇರುತ್ತೆ. ದಯವಿಟ್ಟು ಗಮನವಿಟ್ಕೊಂಡು ಮೆಸೇಜ್ ಮಾಡಿರಿ, ಚಾಟ್ ಮಾಡಿರಿ ಅಂತ ಕೇಳ್ಕೊಳ್ತಾ, ಇನ್ನೊಮ್ಮೆ ತಪ್ಪಾಗಿದ್ರೆ ಈ ರೀತಿ ಮಾಡಲ್ಲ ಅಂತ ಹೇಳ್ಬೇಕು ಅವ್ರಿಗೆ.
ಇನ್ನೊಮ್ಮೆ ತಪ್ಪಾಗೈತಿ, ಈ ರೀತಿ ಯಾವತ್ತೂ ಮಾಡೋದು, ಯಾವತ್ತೂ ಮಾಡೋದು.
ಹಾಂ, ಹ್ಞೂ, thank you.
ನಮಸ್ತೆ, ನನ್ನ ಹೆಸರು HP Manoj ಅಂತ. ನಮ್ಮೂರು ಬಂದು ಕಂಚಿಕೆರೆ, ವಿಜಯನಗರ ಡಿಸ್ಟಿಕ್, ಹರಪನಹಳ್ಳಿ ತಾಲೂಕು. ನಾನು ಭಾಳ ದಿವಸದಿಂದ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಿದ್ದೆ. ಮೊನ್ನೆ ಹಿಂಗೆ ಪಲ್ಲು ಸಂಜು ಅಫಿಷಿಯಲ್ ಅನ್ನೋರಿಗೆ ಕೆಟ್ಟ ಕೆಟ್ಟ ಕಾಮೆಂಟ್ಸು, ಕೆಟ್ಟ ಕೆಟ್ಟ ವೀಡಿಯೋ ಹಾಕಿದ್ದೆ. ಅದರಿಂದ ಅವ್ರು ಬೇಸತ್ತು ಬೈಲಹೊಂಗಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ರು. ಅದರಿಂದ ಇವತ್ತು ಬೆಳಗ್ಗೆ ಪೊಲೀಸರು ಬಂದು ಠಾಣೆಗೆ ಹಿಡ್ಕೊಂಬಂದು ಕಠಿಣ ಶಿಕ್ಷೆಯನ್ನು ಕೊಟ್ಟು ನನಗೆ ನನ್ನ ತಪ್ಪಿನ ಅರಿವು ಮೂಡಿಸಿದ್ದಾರೆ. ಅದರಿಂದ ನಾನು ಮಾಡಿದ ತಪ್ಪು ಸೋಷಿಯಲ್ ಮೀಡ್ಯಾದಲ್ಲಿ ಇನ್ಯಾರು ಮಾಡಬಾರ್ದು ಎಂದು ಹೇಳಿ ನನ್ನಿಂದ ಅವ್ರಿಗೆ ಕ್ಷಮೆ ಯಾಚಿಸಿ ಈ ಥರ ಇನ್ಯಾರು ಮಾಡಬಾರ್ದು ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಥೇಟು ರೇಣುಕಾಸ್ವಾಮಿ ಪವಿತ್ರ ಗೌಡಂಗೆ ಮಾಡಿದ್ನಲ್ಲ ಸೇಮ್ ಮಾಡೆಲ್. ಅವನು ಅಸಹ್ಯ, ಇವನು ಅಸಹ್ಯ. ಆದರೆ ಸಂಜು ಬಸಯ್ಯ ದರ್ಶನ್ ಅಂಡ್ ಗ್ಯಾಂಗ್ ಥರ ಆಡಲಿಲ್ಲ. ಅವರೇ ಎತ್ತಾಕೊಂಬಂದು ಅವರೇ ಶಿಕ್ಷೆ ಕೊಡೋ ಕೆಲಸ ಮಾಡಲಿಲ್ಲ, ಪೊಲೀಸರಿಗೆ ಹಿಡ್ಕೊಟ್ಟಿದ್ದಾರೆ. ಫೈನಲ್ ಆಗಿ ಆ ಹುಡುಗ ಮೇಜರ್ ಕೂಡ ಅಲ್ವಂತೆ. ಬಡವರ ಮನೆ ಹುಡುಗ, ಬುದ್ಧಿ ಹೇಳಿ ಕ್ಷಮೆ ಹೇಳಿಸಿ ಕಳಿಸಿಕೊಟ್ಟಿದ್ದಾರೆ. ಒಂದು ವಿಷಯ ನೆನಪಿನಲ್ಲಿಟ್ಕೊಳ್ಬೇಕಾದ್ದು ಏನಂದರೆ, ಸೆಲೆಬ್ರಿಟಿ ಅಂದಾಕ್ಷಣ ಅವರ ಜೊತೆ ಏನು ಬೇಕಾದರೂ ಮಾತಾಡಬಹುದು, ಕರೆದ್ರೆ ಬಂದುಬಿಡ್ತಾರೆ ಅಂತ ಅಂದ್ಕೊಳ್ಳೋದು ಇದೆಯಲ್ಲ, ಅದು ಮೊದಲನೇ ತಪ್ಪು, ಅಸಹ್ಯ ಅದು. ಎರಡನೆಯದ್ದು ಏನಂದರೆ, ದರ್ಶನ್ ಅವರ ಕ್ಲೋಸ್ ಫ್ರೆಂಡ್ ಪವಿತ್ರ ಗೌಡಂಗೆ ಆ ರೇಣುಕಾಸ್ವಾಮಿ ಮಾಡಿದ್ನಲ್ಲ, ಅವನಿಗೂ ಅಷ್ಟೇ. ಈಗ ಸಂಜು ಬಸಯ್ಯ ಮಾಡಿದ್ದನ್ನು ಮಾಡಿದ್ರೆ ಸಾಕಿತ್ತು. ನಟ ದರ್ಶನ್ ಜೈಲಿಗೂ ಹೋಗಬೇಕಿರಲಿಲ್ಲ, ಕೋಟಿ ಕೋಟಿ ಲಾಸ್ ಮಾಡಿಕೊಳ್ಳೋ ಹಂಗೂ ಇರಲಿಲ್ಲ.
ಮಾನ ಮರ್ಯಾದೆನೂ ಉಳ್ಕೊಂಡಿರೋದು.